ನನ್ನ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಬಗೆಹರಿಯಿತು. ಸ್ವಲ್ಪ ಏನೋ ಮಾತಾಡ್ದಿರ.
ಎಷ್ಟು ವಾರಗಳಲ್ಲಿ ಬಗೆಹರಿದಿದೆ?
ಒಂದ್ 3 ವಾರದಲ್ಲಿ ಬಗೆಹರಿತು.
ಹೌದಾ?
ಇದು ವಿಶೇಷವಾಗಿ ಅಂಗಡಿ ವ್ಯಾಪಾರಕ್ಕೆ ಮತ್ತೆ ಮನೆಗೆ, ಅಂದ್ರೆ ಗೃಹದಲ್ಲಿ ದೃಷ್ಟಿದೋಷ ಅಂತ ಹೇಳ್ತೇವೆ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಈ ವಿಡಿಯೋನ ಕೊನೆ ತನಕ ನೋಡಿ, ಯಾಕಪ್ಪ ಅಂದರೆ ಭಾಳ ವಿಶೇಷವಾದಂಥ ಸನ್ನಿಧಾನಕ್ಕೆ ಬಂದಿದ್ದೀನಿ ಗೈಸ್. ಮಹಾಭಾರತ ಕಾಲದಲ್ಲಿ ಪೂಜೆ ಮಾಡುವಂತಹ ashta saneshwara swamy ಸನ್ನಿಧಾನಕ್ಕೆ ಬಂದಿದ್ದೀನಿ. ಆ ಸನ್ನಿಧಾನ ಎಲ್ಲಿದೆಯಪ್ಪ ಅಂದರೆ ಹೊಸೂರಿಂದ ಒಂದು 20-22 ಕಿಲೋಮೀಟ್ರದಲ್ಲಿ ಈ ಸನ್ನಿಧಾನ ಇದೆ ಗೈಸ್. ಇಲ್ಲಿ ವಿಶೇಷವಾಗಿ ತಡೆ ಒಡೆಯೋದಾಗಲಿ, ಆ ಅಪ್ಪನಿಗೆ ಸುತ್ತಾಕ್ಬಿಟ್ಟು 48 ಬಾರಿ ಸುತ್ತಾಕಿ ನಿಮ್ಮ ಕಷ್ಟಗಳು ಹೇಳ್ಕೊಂಡ್ರೆ ಖಚಿತವಾಗಿ ಪರಿಹಾರ ಆಗುವಂಥ ಈ ಸನ್ನಿಧಾನ. ಇಲ್ಲಿ ತೆಂಗಿನಕಾಯಿ ಕಟ್ಬೋದು, ಮನೆ ಕಟ್ಟೋಕ್ಕೆ ಏನಾದರೂ ಹರಕೆ ಹೊತ್ಕೊಂಡ್ರೆ ನೀವು ಖಚಿತವಾಗಿ ನೀವು ಮನೆ ಕಟ್ಟೆ ಕಟ್ತೀರ ವರ್ಷದಲ್ಲಿ ಅಂತ ಕೂಡ ಸ್ವಾಮಿಗಳು ಹೇಳಿದ್ದಾರೆ. ಎಲ್ಲವನ್ನೂ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಖಂಡಿತವಾಗಿ 4 ಜನಕ್ಕೆ ಶೇರ್ ಮಾಡಿ. ಯಾಕಂದರೆ saneswara swamy ಅಂದ್ರೇ ಭಾಳ ಪವರ್ಫುಲ್ಲು. ಯಾಕಂದರೆ ಸಾಡೆ ಸಾತಿ ನಮ್ಮ ಮೇಲೆ ಇದ್ದರೆ ಏನೇನೋ ಆಗೋಗುತ್ತೆ. ಅದಕ್ಕಾಗಿ ಆ ಅಪ್ಪನ ಪೂಜೆ ಸಲ್ಲಿಸಿ ನಿಮ್ಮ ಹರಕೆ ಏನಿದ್ರೆ ಮನೆಯಲ್ಲಿ ಕೂತ್ಕೊಂಡು ಕೂಡ ನಿಮ್ಮ ಹರಕೆ ಕಟ್ಕೋಬೋದು. ಆಮೇಲೆ ಹೋಗಿ ತೀರಿಸಿದ್ರೆ ಆ ಅಪ್ಪನ ಯಾವಾಗಲೂ ಸದಾ ಕಾಲ ನಿಮ್ಮ ಮೇಲೆ ಆಶೀರ್ವಾದ ಮಾಡೇ ಮಾಡ್ತಾರೆ. ನೂರಾರು ಭಕ್ತಾದಿಗಳು ಬಂದು ಇಲ್ಲಿ ಸಮಸ್ಯೆಯನ್ನು ಬಗೆಹರಿಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಇಷ್ಟು ಹೇಳಬಲ್ಲೆ, ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಒಂದು 4 ಜನಕ್ಕೆ ತಿಳಿಸಿ ಈ ಸನ್ನಿಧಾನ ಇದೆಯಂತ. ಯಾಕಂದರೆ ನಮ್ಮ ಜೀವನಗಳಲ್ಲಿ ಕಷ್ಟ ಅನ್ನೋದು ಭಾಳಷ್ಟು ಇರುತ್ತೆ. ಇಂಥ ಸನ್ನಿಧಾನಗಳು ಹುಡುಕಿ ನಾನು ನಿಮಗೆ ತೋರಿಸೋದೇ ನನ್ನ ಧರ್ಮ. ನಂಬುವುದು ಬಿಡುವುದು ಇದು ನಿಮ್ಮ ಕೈಯಲ್ಲಿರ್ತದೆ ಗೈಸ್. ಇಷ್ಟು.
ಇದು ವಿಶೇಷವಾಗಿ ಅಂಗಡಿ ವ್ಯಾಪಾರಕ್ಕೆ ಮತ್ತೆ ಮನೆಗೆ, ಅಂದ್ರೆ ಗೃಹದಲ್ಲಿ ದೃಷ್ಟಿದೋಷ ಅಂತ ಹೇಳ್ತೇವೆ. ಇದು ವಿಶೇಷವಾಗಿ ಮನೆ ಒಳಗಡೆ ಕಟ್ಟುವಂತಹ ಕಾಯಿ. ಇದು ವಿಶೇಷವಾಗಿ ashta saneshwara swamy ಸಾನ್ನಿಧ್ಯದಲ್ಲಿ ದೊರೆಯುತ್ತೆ. ಇದು ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಮನೆಗೂ ಉಪಯೋಗ ಆಗುತ್ತೆ, ಅಂಗಡಿ ವ್ಯಾಪಾರಕ್ಕೂ. ಇದು ವಿಶೇಷವಾಗಿ ಒಳಗಡೆ ಕಟ್ಟುವಂಥದ್ದು, ಮನೆಯ ಒಳಗಡೆ ಕಟ್ಟುವಂಥದ್ದು ದೃಷ್ಟಿಕಾಯಿ ಅಂತ ಹೇಳ್ತೇವೆ. ಇದನ್ನ ಕಟ್ಟಿದ ಅಂತವರು ಬಂದು ನಮಗೆ ರಿಸಲ್ಟ್ ಕೊಡ್ತಾ ಇದ್ದಾರೆ, ನಮಗೆ ಒಳ್ಳೇದಾಗಿದೆ ಅಂತೇಳಿ. ಇದು ವಿಶೇಷವಾಗಿ ನಮ್ಮ ashta saneshwara swamy ಸಾನ್ನಿಧ್ಯದಲ್ಲಿ ಮಾತ್ರ ದೊರೆಯುವುದು.
ಧನ್ಯವಾದ.
ನಮಸ್ಕಾರ.
ನನ್ನ ಹೆಸರು ಪುಷ್ಪ ಅಂತ, ಚಂದಾಪುರದಿಂದ ಬರ್ತಾ ಇದ್ದೀನಿ. ಇದು ಮೂರನೇ ವಾರ ಬರ್ತಾ ಇದೀವಿ ನಾವು. ನಮ್ಗೆ ಒಳ್ಳೇದಾಗಿದೆ. ನಮ್ಮನ್ನ ನೋಡಿನೂ ಸ್ವಲ್ಪ ಜನ ಯೂಟ್ಯೂಬಲ್ಲಿ ಎಲ್ಲರೂ ನಮಗೆ ಕೇಳ್ತಾ ಇದ್ದಾರೆ, ಒಳ್ಳೇದಾಗುತ್ತೆ ಹೋಗಿ ಅಂತ ಹೇಳಿದೀವಿ. ಎಲ್ಲರೂ ಇಲ್ಲಿಗೆ ಬಂದು ಒಳ್ಳೇದಾಗುತ್ತೆ, ಬರಬೇಕು. ನಮಗೂ ಒಳ್ಳೇದಾಗಿದೆ. ಇದು ಮೂರನೇ ವಾರ ಬರ್ತಾ ಇದೀವಿ. ನಮಗಿದೆ ಸರ್, ನಾವು ಮನ್ಸಲ್ಲಿ ಕೇಳ್ಕೊಂಡಿದೀವಿ. ಸ್ವಲ್ಪ ಆಗಿದೆ, ಇನ್ನೂ ಸ್ವಲ್ಪ ಇದೆ, ಬರ್ತಾ ಇದೀವಿ ನಾವು. ಇನ್ನೂ ಸ್ವಲ್ಪ ಆದ್ರೆ ಇನ್ನೂ ಒಳ್ಳೇದು. ಎಲ್ಲರೂ ಇದನ್ನ ನೋಡಿ ಬರ್ಬೇಕು ಸರ್, ತುಂಬಾ ಒಳ್ಳೇದು, ಚೆನ್ನಾಗಾಗಿದೆ, ಪರವಾಗಿಲ್ಲ ಇಲ್ಲಿ.
ಬರ್ಬೋದು ಸರ್. Thanks sir.
ಈ ಮರಕ್ಕೆ ನೀವು ನಿಮ್ಮ ಇಷ್ಟಾರ್ಥಗಳು ಹೇಳಿ ಕಟ್ಟಿದ ಮೇಲೆ ವಾರ 2 ವಾರದಲ್ಲಿ ನಿಮ್ಮ ಕಷ್ಟಗಳು ಏನೇ ಇರಲಿ ಪರಿಹಾರ ಅಂತೂ ಖಚಿತ. ಸ್ವಾಮಿಗಳು ಹೇಳ್ತಾರೆ, ಇಲ್ಲಿ ಮುಡುಪು ಕಟ್ಟಿಬಿಟ್ರೆ ಸಾಕು, ಬಹಳ ಅದ್ಭುತವಾದಂಥ ರಿಸಲ್ಟ್ ಸಿಗುತ್ತೆ. ಬನ್ನಿ ಇವಾಗ ಸ್ವಾಮಿಗಳ ಹತ್ರನೂ ಮಾತಾಡೋಣ. ಈ ಸನ್ನಿಧಾನದ ಬಗ್ಗೆ ಭಾಳಷ್ಟು ವಿಶೇಷತೆಗಳಿದೆ.
ನಮಸ್ಕಾರ.
ನಮಸ್ಕಾರ.
ಆಕ್ಚುಲಿ ಇಲ್ಲಿ ಬಂದಾಗಿಂದ ನಾನು ನೋಡ್ತಾ ಇದ್ದೀನಿ, ಎಷ್ಟೋ ಜನಗಳು ಇಲ್ಲಿ ಇದ್ದಾರೆ, ಭಕ್ತಾದಿಗಳು ಬಂದು ಎಲ್ಲ ಈ ಮುಡುಪನ್ನ ಕಟ್ತಾ ಇದ್ದಾರೆ. ಇದು ಏನ್ ಕಾರಣ? ಇದು ಯಾಕೆ ಕಟ್ತಾರೆ?
ಇದು ಅಷ್ಟ ಶನೇಶ್ವರ, ಶನೇಶ್ವರನಿಗೆ ಕಪ್ಪು ಕಪ್ಪು ವಸ್ತ್ರ, ಕಪ್ಪು ದಾರ, ಕಪ್ಪು ಎಳ್ಳು, ಮತ್ತೆ ಇವೆಲ್ಲವೂ ತುಂಬಾ ಪ್ರಿಯವಾದ ಕಾಕವಾಹನವನ್ನು ನೀವು ನೋಡ್ಬೋದು, ಅದು ಕಪ್ಪಿರುತ್ತೆ.
ಓಕೆ.
ಇದು ಶನಿವಾತ್ಮ ಅಂದ್ರೆ ಶನೇಶ್ವರ ಅಂತಂದ್ರೆ ನಿಧಾನಗತಿಯಲ್ಲಿ ನಡೆಯುವಂತಹ ಸ್ವಾಮಿ. ಆದ್ರೆ ನಂಬಿ ಬಂದವ್ರನ್ನ ಕೈ ಬಿಡೋದಿಲ್ಲ. ಈ ದಾರದ ಒಂದು ವಿಶೇಷತೆ ಏನಂದ್ರೆ ಇದರಲ್ಲಿ 8 ಗಂಟು ಹಾಕಿರ್ತೇವೆ ನಾವು. ಈ 8 ಗಂಟು ಅಷ್ಟ ಶನೇಶ್ವರ, 8 ದಿಕ್ಕಲ್ಲೂ ರಕ್ಷಕರಾಗಿರ್ತಾರೆ. ನಾ ಅನ್ಕೊಂಡಿರೋ ಕೆಲಸವನ್ನು ಇದು ಪ್ರತಿಯೊಂದನ್ನು, ಅನಾರೋಗ್ಯ ಸಮಸ್ಯೆ ಆಗಿರ್ಬೋದು, ಕೋರ್ಟ್ ಕೇಸ್ ಆಗಿರ್ಬೋದು, ಯಾವುದೇ ವಿಚಾರ ಇದ್ರೂ ಸಹ ಅಂಥದನ್ನ ಇದರಲ್ಲಿ ಮಕ್ಕಳ ಫಲದಿಂದ ಹಿಡಿದು ಪ್ರತಿಯೊಂದು ವಿಚಾರದಲ್ಲೂ ಈ ಭೂಮಿಯಿಂದ ಏನಿದೆ ವಿಚಾರ ಎಲ್ಲನೂ ಇದು ಮಾಡ್ಕೊಡ್ತಾ ಇದೆ. ಇದು ಬನ್ನಿ ಮರ, ಇದು ವಿಶೇಷತೆ. ಪ್ರತಿದಿನನೂ ನಮ್ಮ ದೇವಸ್ಥಾನದಲ್ಲಿ ಬರ್ತಾರೆ, ಬಂದು ಭಕ್ತಾದಿಗಳು ಈ ಕೋರಿಕೆಯನ್ನು ನೆರವೇರಿಸ್ತಾ ಇದ್ದಾರೆ.
ಹೌದು, ಕನ್ಫರ್ಮ್ ಆಗಿ ಆಗುತ್ತೆ.
ಆಗುತ್ತೆ 100 ಅವ್ರ ಮನ್ಸಲ್ಲಿ ತಿಳ್ಕೊಂಡು ಇದು ಕಟ್ಟಿದ್ರೆ ಖಂಡಿತವಾಗೂ ಅವ್ರಿಗೆ ಆಗಿದೆ ಅಂತ ಅವ್ರು ಮತ್ತೆ ಬಂದು ಕಟ್ತಾ ಇದ್ದಾರೆ.
ಅವ್ರ ಮನ್ಸಲ್ಲಿ ತಿಳ್ಕೊಂಡ್ರೆ.
ಹಾ, ನಮಸ್ಕಾರ.
ಹಾ, ನಮಸ್ಕಾರ.
ನಮಸ್ಕಾರ ಹೇಳಿ.
ಎಲ್ಲಿಂದ ಬಂದಿದ್ದೀರಣ್ಣ?
ಬೆಂಗಳೂರು.
ಹೌದಾ, ಅಷ್ಟು ದೂರಿಂದ ಬಂದಿದ್ದೀರಾ ಇಲ್ಲಿಗೆ?
ನಂಬಿಕೆ ಫೇಸ್ಬುಕ್ ಅಲ್ಲಿ ನೋಡಿದೆ, ಎಲ್ಲ ಒಂದು ನಂಬಿಕೆ.
ಹೌದಾ?
ಚೆನ್ನಾಗಿದೆ ದೇವಸ್ಥಾನ, ಒಂದ್ ನಂಬಿಕೆನೂ ಬಂದಿದೆ.
ಹಾ, ಹೌದಾ?
ನಮ್ಗೆ ಏನೇ ಪರಿಸ್ಥಿತಿ ಇತ್ತು, ನನ್ನ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಬಗೆಹರಿತು.
ಏನ್ ಸಮಸ್ಯೆ ಆಯ್ತಣ್ಣ? ಹಾ ಹಾ.
ಸ್ವಲ್ಪ ಏನೋ ಮಾತಾಡ್ದಿರ
ಹೌದಾ, ಎಷ್ಟು ವಾರಗಳಲ್ಲಿ ಅಣ್ಣ? ಎಷ್ಟು ವಾರಗಳಲ್ಲಿ ಬಗೆಹರಿದಿದೆ?
ಒಂದ್ 3 ವಾರದಲ್ಲಿ ಬಗೆಹರಿತು.
ಹೌದಾ?
ಬಿಟ್ಟೋಗಿದ್ರು, ಸ್ವಲ್ಪ ಮಾತಾಡೋ ಸ್ಟೇಜಲ್ಲಿ ಬಂದಿದೆ. ಒಂದ್ ಸ್ವಲ್ಪ ಏನಿದ್ರೆ ಬರ್ತಾರೆ ಅನ್ನೋ ನಂಬಿಕೆ.
ಹಾ ಹಾ. ಹೌದಾ? ಏನ್ ನಾಯಿನ್ ಬೇರೆ ಕರ್ಕೊಂಡ್ ಬಂದಿದ್ದೀರಾ?
ಅಲ್ಲ, ಇದಕ್ಕೂ ಒಂದ್ ದೃಷ್ಟಿ, ಯಾಕಂದ್ರೆ ಕಣ್ ದೃಷ್ಟಿ ಬರುತ್ತಲ್ಲ, ಇಲ್ಲಿ ಬಂದ್ ನಿಂಬೆಹಣ್ಣಲ್ಲಿ ದೃಷ್ಟಿ ತೆಗೆದ್ರೆ ಹೋಗುತ್ತೆ ಅಂತ.
ಹಾ ಹಾ ಹಾ. ಹೌದಾ?
ಚೆನ್ನಾಗಿದೆ ಇವಾಗ, ಇದಕ್ಕೂ ಏನ್ ತೊಂದ್ರೆ ಇಲ್ಲ, ಆರಾಮಾಗಿದೆ.
ಹೌದಾ? ಬಹಳ.
ವಾರ ವಾರ ಬರ್ತೀನಿ, ಇದು 7ನೇ ವಾರ ಬರ್ತಾ ಇರೋದು.
ಹಾ ಹಾ.
ಎಲ್ಲದಕ್ಕೂ ಒಂದ್ ನಂಬಿಕೆ ಕಾರಣ.
ಹೌದಾ? ಅಂದ್ರೆ ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ ನೀವು?
ನಂಬ್ಕೊಂಡ್ ಬನ್ನಿ, ನಂಬಿಕೆನೇ ಮೈನ್.
ಹಾ ಹಾ.
ಮನುಷ್ಯನ್ಗೆ ಏನಿದ್ರೇನು ನಂಬಿಕೆ, ನಂಬಿಕೆಯಿಂದ ಬನ್ನಿ, ಎಲ್ಲ ಒಳ್ಳೇದೇ ಆಗುತ್ತೆ ಪಕ್ಕ.
ಓಕೆ, ಪಕ್ಕಾ. ಆಯ್ತಣ್ಣ, ಬಹಳ ಧನ್ಯವಾದ ನಿಮಗೆ.
ಪಾಂಡವರ ಕಾಲದಲ್ಲಿ ಉದ್ಭವ ಆಗಿರುವಂತಹ ashta saneshwara swamy ಸನ್ನಿಧಾನ ಭಾಳ ಅದ್ಭುತವಾಗಿ. ಆ ಅಪ್ಪನಿಗೆ ಕಪ್ಪು ಬಣ್ಣ ಅಂದರೆ ಭಾಳ ಇಷ್ಟ ಗೈಸ್. ನೀವು ಕಪ್ಪು ಬಣ್ಣದಲ್ಲಿ ತೆಂಗಿನಕಾಯಿ ಆಗಲಿ ಒಂದು ಮುಡುಪು 8 ಗಂಟೆ ಹಾಕಿ ನಿಮ್ಮ ಕಷ್ಟ ಹೇಳ್ಕೊಂಡ್ರೆ ಅಪ್ಪನ ಹತ್ರ ಅದು ಎಂಥದೇ ಕಷ್ಟ ಇರಲಿ ಖಚಿತವಾಗಿ ಪರಿಹಾರ ಆಗುತ್ತೆ ಗಾಯ್ಸ್. ಇಂಥ ಸನ್ನಿಧಾನಗಳಲ್ಲಿ ಹೋಗಿ ಅಲ್ಲಿ ಇನ್ಫಾರ್ಮೇಷನ್ ತಿಳ್ಕೊಂಡು ನಿಮ್ಗೆ ತಿಳಿಸುವುದೇ ನನ್ನ ಧರ್ಮ. ನಂಬುವುದು ಬಿಡುವುದು ನಿಮ್ಮ ಕೈಯಲ್ಲಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಖಚಿತವಾಗಿ 4 ಜನಕ್ಕೆ ಶೇರ್ ಮಾಡಿ. ಯಾಕಪ್ಪ ಅಂದರೆ ಅವ್ರಿಗೂ ಕಷ್ಟ ಇರ್ತದೆ, ಹೋಗಲಿ ಯಾಕಂದರೆ ಭಗವಂತನ ಆಶೀರ್ವಾದ ಯಾವಾಗಲೂ ಮನುಷ್ಯನ ಮೇಲೆ ಇರಬೇಕು ಅನ್ನೋದೇ ನನ್ನ ಪ್ರಯತ್ನ. ನಾವೆಲ್ಲ ಸಂತೋಷ ಆಗಿ ಸಮೃದ್ಧಿಯಾಗಿ ಇರಬೇಕು ಅನ್ನೋದೇ ನನ್ನ ಉದ್ದೇಶ ಗೈಸ್. ನನ್ನ ಪ್ರಯತ್ನಕ್ಕೆ ನಿಮ್ಮೊಂದು ಲೈಕು, ಶೇರು, ಕಮೆಂಟ್ ಖಂಡಿತವಾಗಿ ಮಾಡಿ.
ನಮಸ್ಕಾರ.
ನಮಸ್ಕಾರ.
ನಾನು ಶನಿಮಾತ್ಮನ ದರ್ಶನಕ್ಕಾಗಿ ಬಂದೆ ಇವತ್ತು. ಬಹಳ ಜನಗಳಿದ್ದಾರೆ ಇಲ್ಲಿ, ಭಕ್ತಾದಿಗಳು ಬಂದಿದ್ದಾರೆ.
ಖಂಡಿತ ಖಂಡಿತವಾಗ್ಲು.
ಎಲ್ರು ಒಂದೊಂದು ತೆಂಗಿನಕಾಯಿ ಕಟ್ತಾ ಇದ್ರು.
ಹೌದು.
ತೆಂಗಿನಕಾಯ ಕಪ್ಪಾಗಿ ಕಟ್ತಾ ಇದ್ದಾರೆ, ಶನಿಮಾತ್ಮ ಅಂತ ಗೊತ್ತು.
ಹೌದು.
ಆದ್ರೆ ಏನಕ್ಕೆ ಕಟ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ಸ್ವಾಮಿ.
ಇದು ವಿಶೇಷವಾಗಿ ಉದ್ಭವ ಮೂರ್ತಿ, ಸ್ವಾಮಿ ಉದ್ಭವ ಮೂರ್ತಿ. ಇದು ಪಂಚಪಾಂಡವರು ನೆಲೆಸಿರುವಂತಹ ಸ್ಥಳ. ಈ ಸ್ವಾಮಿಯ ಪವಾಡ ವಿಶೇಷವಾಗಿ ಎಲ್ಲರಿಗೂ ತಿಳಿದಂತಿರೋದು. ಈ ಸ್ವಾಮಿ ಈ ಕಪ್ಪು ಕಾಯಿ ಕಟ್ಟುವ ವಿಶೇಷತೆ ಏನಂದ್ರೆ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತ್ ಶನಿ ಹಾಗೂ ಅವ್ರ ಮನಸ್ಸಲ್ಲಿ ಏನೇ ಅನ್ಕೊಂಡಿದ್ರು ಸಹ ಪ್ರತಿಯೊಂದು ಕೆಲಸವನ್ನು ಇದು ನೆರವೇರಿಸ್ಕೊಡುತ್ತೆ. ಈ ಕಾಯಿ ಬಂದು ನಮ್ಮ ಸ್ವಾಮಿಯ ಸನ್ನಿಧಾನದಲ್ಲಿ ಮಾತ್ರ ದೊರೆಯೋದು. ಇದು ವಿಶೇಷವಾಗಿ 11 ಪ್ರದಕ್ಷಿಣೆ ಮಾಡಿ ಈ ಕಾಯಿಯನ್ನು ಕಟ್ಟಿದ್ರೆ ಖಂಡಿತವಾಗೂ ಅವ್ರಿಗೆ ಯಶಸ್ವಿಯನ್ನು ತಂದುಕೊಡುತ್ತೆ. ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಭೂಮಿ ವಿಚಾರ, ಯಾವುದೇ ವಿಚಾರ ಇದ್ರೂ ಸಹ ಗ್ರಹದೋಷ, ಮೊದಲಿಗೆ ಗ್ರಹದೋಷ, ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತ್ ಶನಿ, ಇದು ನಿವಾರಣೆ ಆದ ಮೇಲೆ ಅವರಿಗೆ ವಿಶೇಷವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ನೆರವೇರಿಸ್ಕೊಡುತ್ತೆ.
ಎಷ್ಟು ವಾರ ಕಟ್ಟಬೇಕು ಸ್ವಾಮಿ?
ಇದು 9 ವಾರ ಕಟ್ಟಬೇಕು.
9 ವಾರ.
9 ವಾರ ಕಟ್ಟಬೇಕು.
ಅಂದ್ರೆ ಅವರು ಏನೇ
ಏನೇ ಒಂದು ಕೋರಿಕೆ ಇದ್ರು ಶನಿವಾರ ಶನಿವಾರ ಪ್ರತಿದಿನನೂ ನಮ್ಮ ದೇವಸ್ಥಾನ ಇರುತ್ತೆ, ಬೆಳಗ್ಗೆ 7ರಿಂದ ಸಂಜೆ 7 ಗಂಟೆ ತನಕ. ಅಂಥವ್ರು ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಮತ್ತೆ ಶನಿವಾರ ಪ್ರತಿದಿನವೂ ಸಹ ನಮ್ಮ ದೇವಸ್ಥಾನದಲ್ಲಿ ಈ ಕಾಯಿ ಸಿಗುತ್ತೆ. ಖಂಡಿತವಾಗಿ ಕಟ್ಟಿದ್ರೆ ಅಂಥವ್ರಿಗೆ ಯಶಸ್ಸನ್ನು ತಂದುಕೊಡ್ತೈತೆ.
ಆಯ್ತು ಸ್ವಾಮಿಗಳೇ, ಬಹಳ ಧನ್ಯವಾದ.
ನಮಸ್ಕಾರ.